ಅಲ್ಲಿ ಸಂಗೀತದ ಇದು ಆಗ ನೀವು ಒಂದು ಕಡೆ ಯಾವುದೋ ಇಂಟರ್ವ್ಯೂ ಅಲ್ಲಿ ಹೇಳಿದ್ರೆ, ನೀವು ಅಮೇರಿಕಕ್ಕೆ ಹೋಗ್ಬೇಕಾಗಿದ್ದ ಕಾರಣ ಡೆಕ್ಕನ್ ಹೆರಾಲ್ಡಿನ ಸಂಪರ್ಕ ನಿಂತೋಯ್ತು, ಮತ್ತೊಮ್ಮೆ ಅವಕಾಶ ಬರ್ತದೆ ಅಂತ ನನಗೆ ನಿರೀಕ್ಷೆ ಇರಲಿಲ್ಲ ಅಂತ ನೀವು ಹೇಳಿದ್ರಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆಗ ಇಮೇಲ್ ಎಲ್ಲ ಇರ್ಲಿಲ್ವಾ ನೀವು?
ಅಷ್ಟೇನು ಈಗ ಇಮೇಲ್ ಅಲ್ಲಿ ಹೋಗಿ ಸ್ಕ್ಯಾನ್ ಮಾಡಿ, ಟೈಮ್ ಡಿಫ್ರೆನ್ಸ್, ಇಲ್ಲಿ ಬೆಳಿಗ್ಗೆ ಅಲ್ಲಿ ರಾತ್ರಿ.
ಹ್ಮ್ ಹ್ಮ್ ಆ ಸ್ಥಳಕ್ಕೆ ಯಾರು ಬಂದ್ರು ಮತ್ತೆ? ಯಾರು ಬರ್ರಿ ಚಿತ್ರ ಬನ್ನಿ?
ಆಮೇಲೆ ಏನ್ ಮಾಡಿದ್ರು ಗೊತ್ತಿಲ್ಲ.
ಹಾ
ಯಾಕಂದ್ರೆ ಈಗ ಆನ್ಲೈನ್ ಅಲ್ಲಿ ನೋಡುವಂಥದ್ದು ಅದು ಇರ್ಲಿಲ್ಲಲ್ಲ.
ಹಾ ಹಾ
ಸೊ ಹಾಗಾಗಿ ಆಮೇಲೆ ಏನ್ ಮಾಡಿದ್ರು ಗೊತ್ತಿಲ್ಲ. ನಾನೊಂದು ಒಂದ್ ತಿಂಗಳ ಹಿಂದೆ ಹೇಳಿದ್ದೆ, ನಾನು ಮೋಸ್ಟ್ಲಿ US ಹೋಗ್ತಾ ಇದ್ದೀನಿ ಅಂತೆಲ್ಲ ಹೇಳಿದ್ದೆ.
ಹ್ಮ್ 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 ಹ್ಮ್
ಓಕೆ ಓಕೆ ಅಂತೆಲ್ಲ. ಆಮೇಲೆ ಅದೇ ಬಂದ್ಮೇಲೆ ಸಹ ಇನ್ ನೆಕ್ಸ್ಟ್ ಆಗ್ತದೋ ಇಲ್ಲ ಅಂತನೂ I was not sure.
ಹ್ಮ್ ಅಲ್ಲ, ನೀವು ಅಲ್ಲಿ ಹೋದ್ರಿ, ಅಲ್ಲಿ ನೀವು ಸಂಗೀತದ ಇದರಲ್ಲಿ ಮಾಡಿದ್ರಿ.
ಒಂದು ಗ್ರೂಪ್ ತರ.
ಎಲ್ಲಿ? ಅಮೇರಿಕದಲ್ಲಿ.
ಅಮೆರಿಕದಲ್ಲಿ.
ಅಲ್ಲಿ 6 ವರ್ಷ ಆಯ್ತು. ಆಮೇಲೆ ಪುನಃ ಇಂಡಿಯಾಕ್ಕೆ ಬಂದ್ರಿ ನೀವು, ಯಾಕೆ?
ಹ್ಮ್ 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 ಈಗ ಎಷ್ಟೊಂದ್ ಜನ 99% ಬರಲ್ಲ.
ಆಗ ನೀವು ರೂಮ್ ಮಾಡಿ ನೀವು ಒಬ್ಬರೇ ಇದ್ರ?
ಇಲ್ಲ ಇಲ್ಲ, ನಮ್ಮಲ್ಲಿ ನಮ್ಮ ಕಂಪ್ನಿಗೆ ಬೇರೆ ಬೇರೆ ಒಂದು ಕ್ಲೈಂಟಿಗೆ ವರ್ಕ್ ಮಾಡ್ತಾ ಇರೋರ ಜೊತೆಗೆ ನಾವೊಂದು ಮೂರ್ನಾಲ್ಕು ಜನ ಒಟ್ಟಿಗೆ ಒಟ್ಟಿಗೆ ಎಲ್ಲ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಒಂದು 2 ಇಯರ್ಸ್ ಅಲ್ಲಿ ಮದುವೆ ಆಯ್ತು.
ಹ್ಮ್
ಮದುವೆ ಆದ್ಮೇಲೆ
ಆ ಸಂಪರ್ಕ ಹೇಗೆ ಬಂತು? ನೀವು ಹುಡುಗಿಯನ್ನೇ ನೋಡಿಲ್ಲ ಅಂತ ಏನೋ ಅನ್ಸುತ್ತೆ ಅಂತದ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಹುಡುಗಿ ನೋಡ್ತಾ ಇದ್ರು, ನೀವು ಮದುವೆ ಹುಡುಗಿಯನ್ನೇ ನೋಡದೆ ಮದುವೆ ಆದ್ರಿ ಅಂತ ಹೇಳಿದ್ರಿ.
ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್, ಹುಡುಕಿ, ಎಸ್, ಹೌದು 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 ಹೌದು, ಎಸ್ ಎಸ್ yes, correct correct.
ಆಗ ಫೋನಲ್ಲೆಲ್ಲ ಮಾತಾಡ್ಲಿಲ್ಲ ನೀವು?
ಫೋನಲ್ಲಿ ಮಾತಾಡಿದ್ವಿ, ಬಟ್ ಈಗಿನ ಫೋನ್ ಅಂತಂದ್ರೆ ಏನು?
ನೀವು ಅಮೇರಿಕದಲ್ಲಿ ಇರುವಾಗಲೇ ಅಮೇರಿಕದಲ್ಲಿ ಹುಡುಗ ಇದ್ದಾನೆ ಅಂತ ಹೇಳಿ ಮದುವೆ ಜಾತಕ ಎಲ್ಲ ನೋಡಿ ಮಾತ್ರ.
ಹಾ, ಅಮೆರಿಕದಲ್ಲಿ ಹುಡುಗ ಜಾತಕ ನೋಡಿ, ಒಂದೇ ಊರಿನವರು ಹೇಳಿದ್ನಲ್ಲ ಆಗ, ಹಂದಾಡಿ ಅಂತ ಹೇಳಿದ್ನಲ್ಲ, ನನ್ನ ಅಮ್ಮನ ಊರು ಇವ್ರ ಅಪ್ಪನ ಊರು ಒಂದೇ ಊರು.
ಹಾ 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 ಅವರು ಬೆಂಗಳೂರಲ್ಲಿ ಅವರೇ.
ಅಲ್ಲ, ಊರು ಬ್ರಹ್ಮಾವರ.
ಮೇಡಮ್ ಅವರೇ, ಮೇಡಮ್ ಅವ್ರು ಇದ್ದಾರೆ ಇಲ್ಲಿ.
ಹಾ, ಬ್ರಹ್ಮಾವರ.
ಇಲ್ಲಿ ಬನ್ನಿ. ನಿಮ್ಮ ಇವರು, ನೀವೀಗ PS ಕಾಲೇಜಲ್ಲಿ ಏನು PhD ಎಲ್ಲ ಮಾಡಿದಿರಿ ಅಂತ ಗೊತ್ತಾಯ್ತು.
ಹೌದು.
ನೀವು ಬೆಂಗಳೂರಲ್ಲೇ ಮಾಡಿದ್ದ ಏನು ಅಂದ್ರೆ?
ಇಲ್ಲ, ನಾನು ಅಂದ್ರೆ BTU ಅಂತ ಯೂನಿವರ್ಸಿಟಿ ಇದೆ, ಅಲ್ಲಿ ಮಾಡಿರೋದು.
ಹಾಂ
ಅದರಲ್ಲಿ ವರ್ಕ್ ಮಾಡ್ತಿರೋದು PS university.
ಹಾಂ PS sir. ನೀವು ಏನಿಲ್ಲ ಇಲ್ಲ, ನೀವು ನಿಮಗೆ ಇವರ ಜಾತಕ ಬಂತ ಏನು?
ರೆಕಾರ್ಡ್ ಆಗ್ತಾ ಇಲ್ಲಲ್ಲ? ಹಾ ಹಾ,
ನೀವು ಅಮೇರಿಕದಲ್ಲಿದ್ದರೆ ಏನು ಮಾಡಿದ್ರೆ ಹೇಗೆ?
ಜಾತಕ ಅಲ್ಲ, ಅದೇನೋ ಮಾಮೂಲಿಯಾಗಿ ಹುಡುಕ್ತಿರ್ತಾರಲ್ಲ, ಆವಾಗ ನಂದು ಅಂದ್ರೆ ಗ್ರಾಜುಯೇಷನ್ ಆಗಿದ್ದು, ನಾನು ಮಣಿಪಾಲದಲ್ಲಿ ಓದಿದ್ದು MITನಲ್ಲಿ.
ಹಾಂ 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 ಹಾಂ
ಅಲ್ಲಿ ಓದು ಜಸ್ಟ್ ಮುಗ್ದು ಒಂದು ವರ್ಷ ನಾನು ಸುರತ್ಕಲಲ್ಲಿ ಹಿಂಗೆ ಟೆಂಪ್ರರಿ ಪೋಸ್ಟಿಂಗಲ್ಲಿದ್ದೆ.
ಹ್ಞೂ ಸೊರತ್ಕಲ್ ಎಲ್ಲಿ?
ಸುರತ್ಕಲ್ KREC ಅಂತ ಇತ್ತು ಆವಾಗ.
ಅಲ್ಲಿ ಏನಾಗಿದ್ರಿ?
ಅಲ್ಲಿ ಲೆಕ್ಚರರ್ ಥರ, ಅಸಿಸ್ಟೆಂಟ್ ಲೆಕ್ಚರರ್ ಥರ ಆಗಿದ್ದೆ.
ಹಾಂ, ಲೆಕ್ಚರ್. ಯಾವ ಸಬ್ಜೆಕ್ಟಿಗೆ?
ಅದೇ
ಕಂಪ್ಯೂಟರ್ ಸೈನ್ಸಿಗೆ?
ಇಲ್ಲ, ಎಲೆಕ್ಟ್ರಿಕಲ್.
ಇಲ್ಲ.
ಆವಾಗ ಎಲೆಕ್ಟ್ರಿಕಲ್ಗೆ ಹೋಗಿದ್ದು ನಾನು.
ಹಾಂ ಹ್ಞೂ ಹಾಗೆ HOD ಯಾರಾಗಿದ್ರಲ್ಲಿ?
ಅಲ್ಲಿ HSY Shastri ಅಂತ ಒಬ್ಬರು ಇದ್ರು ಸರ್, ಅವ್ರ ಅಂಡರ್ ನಾನು ವರ್ಕ್ ಮಾಡ್ತಾ ಇದ್ದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಆವಾಗ ಮಾಮೂಲಾಗಿ ಹುಡುಕ್ತಾರಲ್ಲ,
ಹ್ಞೂ
ಅಂದ್ರೆ ಮದುವೆ ಮಾಡಿಸ್ಬೇಕು ಮಗಳಿಗೆ ಅಂತ ಹಂಗೆ ಹುಡುಕ್ತಾ ಇದ್ರು.
ಹ್ಮ್ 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 ಹ್ಮ್.
ಈ ಥರ ತುಂಬ ಬರ್ತಾ ಇತ್ತು, ಅದೇನೋ ಗೊತ್ತಿಲ್ಲ.
ನಿಮ್ಮ ತಂದೆಗೆ ನೀವು ಒಬ್ಬರೇ ಮಗಳ?
ಅಲ್ಲ, ನಾನು ನನ್ನ ತಂಗಿ.
ಅವ್ರು ಏನು ಮಾಡ್ತಾರೆ?
ಅವಳು ಇಲ್ಲೇ ಇದ್ದಾಳೆ ಬೆಂಗಳೂರಲ್ಲಿ, ಅವಳು ಸಾಫ್ಟ್ವೇರ್ ಇದ್ದಾಳೆ.
ಹಾಂ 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 ಹಾಂ.
ಅವಳು ಆಚೆ ಈಚೆ
ನಾವು ಈ ಕಡೆ ಇದು
ಅಲ್ಲ ಇಲ್ಲ.
ಮಾಡ್ಬೇಕಾ?
ಹಾಂ. ನೀವು ಹುಡುಕ್ತಾ ಇದ್ರಿ ಆಗ?
ಹುಡುಗ ಹುಡುಕ್ತಾ ಇದ್ದ.
ಹಾಂ.
ಆವಾಗ ಅದೆಂಗೋ ಇವರ ಮನೆಯವರು ಹುಡುಕ್ತಾ ಇದ್ರಂತೆ.
ಹ್ಮ್ ಹ್ಮ್
ನಾವಂದ್ರೆ ಇವರ ನನ್ನ ಅಪ್ಪನ ಅಪ್ಪ, ಇವರ ಅಮ್ಮನ ಅಪ್ಪ.
ಹ್ಮ್ ಹ್ಮ್
ಇವಾಗ ಊರಲ್ಲಿ ಹತ್ರ ಹತ್ರ ಮನೆ ಇದ್ರೆ ಹೆಂಗಿರ್ತಾರಲ್ಲ ಆ ಥರ ಫ್ರೆಂಡ್ಸ್.
ಹ್ಮ್ ಹ್ಮ್
ಇವರ ತಾತ ಮತ್ತೆ ನಮ್ಮ ತಾತ ವೆರಿ ಕ್ಲೋಸ್ ಫ್ರೆಂಡ್ಸ್.
ಹ್ಮ್ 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 ಹ್ಮ್
ಅವರು ರೆಗ್ಯುಲರ್ ಆಗಿ ಬಂದು ಹೋಗೋದು ಎಲ್ಲ ಮಾಡ್ತಾ ಇದ್ರು. ಸೊ ಆವಾಗ ಇವರ ಸೋದರ ಮಾವ, ಅಂದ್ರೆ ಅಮ್ಮನ ಅಣ್ಣ, ಅವ್ರು ಹೇಳಿದಂತೆ ಇವ್ರಿಗೆ ಮೈನ್ ರಿಕ್ವೈರ್ಮೆಂಟ್ ವಾಸ್ ಹುಡುಗಿ ಮ್ಯೂಸಿಷಿಯನ್ ಆಗಿರ್ಬೇಕು ಅಂತ,
ಹ್ಮ್. ಹಾಂ
ಮ್ಯೂಸಿಕ್ನಲ್ಲಿ
ಅವಳಿಗೇನು
ಹಾಂ
ಇರಬೇಕು ಅಂತ.
ಮ್ಯೂಸಿಕಲ್ಲಿ ಇರಬೇಕು ಅಂತ.
ಹಾಂ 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 ಹಾಂ.
ಏನು ಓದಿದ್ರು ಇದ್ರದ್ದು ಏನೂ ರಿಕ್ವೈರ್ಮೆಂಟ್ ಇಲ್ಲ, ಅವ್ರದ್ದು
ಅದು ನಿಮ್ಮ ರಿಕ್ವೈರ್ಮೆಂಟ್.
ಹಾ,
ರಿಕ್ವೈರ್ಮೆಂಟ್.
ಹಾಂ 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 ಹಾಂ
ಆವಾಗ ಅವ್ರು ಹೇಳಿದ್ದು, ಇವ್ರಮ್ಮ ಹೇಳಿದ್ದು, ಅವಳು ಮ್ಯೂಸಿಕ್ನಲ್ಲಿ ಇರಬೇಕು, ಅವಳಿಗೆ ಗೊತ್ತಿರಬೇಕು ಅಂತ. ಆವಾಗ ಅದು ಚಿಕ್ಕ ಊರಲ್ವ, ಸೊ ಅಲ್ಲಿ ನಾನು ಅಂದರೆ ನಮ್ಮ ಮನೆಯವರೆಲ್ಲ ಒಂದು ಸ್ವಲ್ಪ ವೆರಿ ಇಂಟು ಮ್ಯೂಸಿಕ್.
ಹಾಂ. ಹ್ಮ್
ನಾನು ಹಾಡ್ತಾ ಇದ್ದೆ.
ಹ್ಮ್
ಅದು ಅಂದರೆ ಅದೇ ಊರಲ್ಲಿ ಎಲ್ರಿಗೂ ಗೊತ್ತಿರುತ್ತೆ, ಚಿಕ್ಕ ಊರಲ್ವಾ.
ಹ್ಮ್ ಹ್ಮ್
ಅವರು ನಮ್ಮಪ್ಪ ರಾಘವೇಂದ್ರ ಭಟ್ ಅಂತ, ಭಟ್ರ ಮಗಳು ಹಾಡ್ತಾಳೆ, ಭಟ್ರ ಮಗಳು ವೀಣೆ ಪ್ಲೇ ಮಾಡ್ತಾಳೆ, ಆ ಥರ ಅದೆಲ್ಲ ಗೊತ್ತಿತ್ತು ಅವರಿಗೆ.
ಹ್ಮ್ ಹ್ಮ್ ಹ್ಮ್. ನೀವು ಬೆಂಗಳೂರಲ್ಲೇ ಮಾಡಿದ್ದಲ್ವ?
ಅವರು ಅದಕ್ಕೆ ಇಲ್ಲ, ನಾನು ಊರಲ್ಲಿ ಓದಿದ್ದು,
ಕಂಪ್ಲೀಟ್ ಊರೇ,
ಊರೇ, ಇವರು ಕಂಪ್ಲೀಟ್ ಊರೇ.
ಉಡುಪಿ. ನಾನು ಉಡುಪಿನೇ, ಉಡುಪಿ
ಹಾಂ ಹಾಂ
ಉಡುಪಿ ಮಣಿಪಾಲ್
ಆದ್ಮೇಲೆ
ಹಾಂ, ಅಲ್ಲೇ ಅಲ್ಲೇ ಓದಿದ್ದೇನೆ.
ಡೈರೆಕ್ಟ್.
ಅಲ್ಲೇ ಓದಿ,
ಅದಾದ್ಮೇಲೆ ಮದುವೆ ಡೈರೆಕ್ಟ್ ಅಮೆರಿಕ, ಉಡುಪಿ ಟು ಅಮೆರಿಕ.
ಹಾಂ ಹಾಂ, ಅಮೇರಿಕ. ನೀವು ಇಲ್ಲಿ MGM ಅಲ್ಲಿ ಕಲ್ತ್ರೆ? ಇಲ್ಲಿ ಮಣಿಪಾಲದಲ್ಲೇ.
ಅಲ್ಲ ಮಣಿಪಾಲ್ MIT
ಹಾಂ ಹಾಂ. ಮತ್ತೆ ಈ PUC SLC ಎಲ್ಲ?
ಅಲ್ಲ, SMS Brahma.
ಹಾಂ, ಬ್ರಹ್ಮಾವರದಲ್ಲೇ. ಹಾಂ.
ಸೊ ಅಲ್ಲಿ ಓದಿ ಅದು ಅದೇ ಆಮೇಲೆ ಸರ್ಕಲ್ ವರ್ಕ್ ಮಾಡ್ತಾ ಇರುವಾಗ ಹುಡುಕಿದ್ದವರು, ಹುಡುಕ್ತಾ ಇದ್ದಿದ್ದು.
ಹ್ಞೂ. ನಿಮ್ಮ ತಂದೆಯವರು ಏನಾಗಿದ್ರು?
ಅವರು ಆ್ಯಕ್ಚುಲಿ ಬಾಟನಿ ಪ್ರೊಫೆಸರ್ ಆಗಿದ್ರು ಬಾರ್ಕೂರಲ್ಲಿ.
ಇಲ್ಲಿ? ಹಾಂ,
ಮತ್ತೆ ಆ್ಯಕ್ಚುಲಿ ಅದು ಅದೇ ಅದು ಟೀಚಿಂಗಲ್ಲೇ, ಅದೇ ನಮ್ಮದು ಫ್ಯಾಮಿಲಿ ಫುಲ್ ಟೀಚಿಂಗೇ ಹಾಗೆ ಇರೋದು.
ಹ್ಞೂ. ಹಾಂ ಹಾಂ.
ಅವರು ಹೋಮಿಯೋಪತಿನೂ ಪ್ರಾಕ್ಟೀಸ್ ಮಾಡ್ತಾಯಿದ್ರು ಸಾಸ್ತಾನದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದು ಇವಾಗನೂ ಮಾಡ್ತಿದ್ದಾರೆ, ಅವ್ರು ರಿಟೈರ್ಡ್ ಆ್ಯಕ್ಚುಲಿ ಈಗ, ಅದು ಪ್ರಾಕ್ಟೀಸ್ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ. ನಿಮ್ಮ ತಂದೆಯವರಾ?
ಹೌದು, ಅಮ್ಮ ಆ್ಯಕ್ಚುಲಿ ಟೀಚರ್ ಆಗಿದ್ರು.
ಹಾಂ. ಹ್ಞೂ ಹ್ಞೂ
ಅದೇ ಒಂಥರ ಎಜುಕೇಶನ್ ಇವರ ಥರದ ಮನೆ ಎನ್ವೈರ್ಮೆಂಟ್ ಬೇರೆ, ನಮ್ಮದು ಬೇರೆ.
ಹ್ಞೂ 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 ಹ್ಞೂ.
ನಮ್ಮದು ಫುಲ್ಲಿ ಟೀಚರ್ಸ್, ಲೆಕ್ಚರರ್ದು ಫ್ಯಾಮಿಲಿ. ಅಲ್ಲಿ ನಮ್ಮ ಅಪ್ಪನ ಚಿಕ್ಕಪ್ಪ ಒಬ್ರು ಸಂಗೀತ ಮೇಷ್ಟ್ರು, ಅಮ್ಮನ ಮಾವ ಒಬ್ರು ಸಂಗೀತ ಮೇಷ್ಟ್ರು, ಅಮ್ಮನ ಕಸಿನ್ ಒಬ್ರು, ಅದೇ ಅಂತೂ ನಮ್ದಂತೂ ಫುಲ್ ಫ್ಯಾಮಿಲಿ ಮ್ಯೂಸಿಕಲ್ಲಿ ಇದ್ದಾರೆ ಅಂತ ಗೊತ್ತಿತ್ತು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಹಾಗೆ ಅದಕ್ಕೆ
ನೀವು ನಿಮ್ಮದು ಇನ್ಸ್ಟ್ರುಮೆಂಟಲ್ ಆಡ್ತಾ ಇದ್ದೆ.
ನಾನು ಒಕ್ಕಲು ಹಾಡ್ತಾ ಇದ್ದೆ.
ದಕ್ಷಿಣಾದಿಯ?
ನಾನು ದಕ್ಷಿಣಾದಿ, ನಾನು ಪ್ಯೂರ್ಲಿ ದಕ್ಷಿಣಾದಿ.
ಹಾಂ, ದಕ್ಷಿಣ. ಹಾಂ, ಮತ್ತೆ ನೀವು ವೀಣೆ ಕಲಿತೀರಿ?
ವೀಣೆ ಕಲಿತಾ ಇದ್ದೆ ಅಲ್ಲಿ.
ಹಾಂ, ಇದು ಅಲ್ಲಿ ಯಾರು ಎಲ್ಲಿ ಕಲ್ತಿದ್ರಿ ಅಲ್ಲಿ?
ಅದೇ ನಾನು ಅದು ಅದೇ ನಂದು ಒಂಥರ ಫಾರ್ಮಲ್ ಆಗಿ ಟ್ರೈನಿಂಗ್ ಕರೆಕ್ಟಾಗಿ ಆಗ್ತಾ ಹೋಗಿ, ಇವ್ರು ಅನ್ಲೈಕ್ his training.
ಹಾಂ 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 ಹಾಂ.
ನಂದು ಕರೆಕ್ಟ್ ಆಗಿ ಸ್ಟ್ರಕ್ಚರ್ ಆಗಿ ನಾನು ಚಿಕ್ಕ, ನಮ್ಮಪ್ಪ ಆಕ್ಚುಲಿ ವೀಣೆ ಪ್ಲೇ ಮಾಡ್ತಾ ಇದ್ರು. ಏನ್ ತುಂಬಾ ಫೇಮಸ್ ವೀಣಾ ಪ್ಲೇಯರ್ ಏನಲ್ಲ, ಅವರು ವೀಣೆ ಪ್ಲೇ ಮಾಡ್ತಾ ಇದ್ರು. ಅವ್ರ ಹತ್ರ ವೀಣೆ ಇತ್ತು. ಸೊ ನಾನು ಹುಟ್ಟುವಾಗನೇ ಅವ್ರ ಹತ್ರ ವೀಣೆ ಇತ್ತು ನಮ್ಮಪ್ಪ ಹತ್ರ. ಅವ್ರಿಗೆ ಎಲ್ಲ ಪೇರೆಂಟ್ಸ್ ಇರುತ್ತಲ್ಲ ಒಂದ್ ಆಸೆ, ಅವ್ರಿಗೆ ಆಗ್ದಿದ್ದನ್ನ ಅವ್ರಿಗೆ ತುಂಬಾ ಮಾಡ್ಬೇಕು, ವೀಣೆ ಪ್ಲೇ ಮಾಡ್ಬೇಕು. ಅವಾಗ ಎಲ್ಲ ಎರಡೆರಡು ಪ್ರೊಫೆಷನ್, ಪಾಪ ಫ್ಯಾಮಿಲಿ ಅದೆಲ್ಲ ನೋಡ್ಕೊಳ್ಳೋದ್ರಲ್ಲಿ ನನ್ನ ಮಕ್ಕಳಾದ್ರೂ ಮಾಡ್ಲಿ ಅಂತ ನನ್ನನ್ನು ಆವಾಗ, ಅದು ಆಕ್ಚುಲಿ ಚಿಕ್ಕೂರು, ಅಲ್ಲಿ ನಾನು ಕಾಲೇಜ್ ಆದ್ಮೇಲೆ ನಾನು ಉಡುಪಿಯಲ್ಲಿ ಆಕ್ಚುಲಿ ಇವರು ಕೃಷ್ಣಗುಡಿಯ ಟೆಂಪಲ್ ಪಕ್ಕನೇ ಒಂದು ಮುಕುಂದ ಕೃಪಾ ಅಂತಿದೆ. ಅದು ಇವರು ಮಣಿಪಾಲ್ ಅವ್ರದ್ದೇ ಮ್ಯೂಸಿಕ್ ಅಕಾಡೆಮಿ, TMA Pai academy. ನಾನು ಮಣಿಪಾಲದಲ್ಲೇ ಇಂಜಿನಿಯರಿಂಗ್ ಮಾಡಿದ್ದು. ಅಲ್ಲಿ ಕಾಲೇಜ್ ಮುಗಿಸಿ ಅಲ್ಲಿ ಹೋಗಿ ಅದನ್ನ ನನ್ನ ಮ್ಯೂಸಿಕ್ ಕ್ಲಾಸ್ ಮುಗಿಸ್ಕೊಂಡು ವಾಪಸ್ ಮನೆಗೆ ಬರ್ತಾ ಇದ್ದೆ ಆ ಥರ. ಬಟ್ ಅದೇ ಫಾರ್ಮಲಿ I have learnt. ನಮ್ಮ ಗುರುಗಳು ಮಂಜುಳಾ ಗೋಪಿನಾಥ್ ಅಂತ, ಅವರು ಅಂದ್ರೆ ಇವಾಗಿಲ್ಲ, ಅವರಲ್ಲಿ ವೀಣೆ ಟೀಚರ್ ಆಗಿದ್ರು. ಸೊ ಅವರದ್ದು ಮುಗಿಸ್ಕೊಂಡು ಮನೆಗೆ ಬಂದು ಈಗ ನನ್ನ ತಂಗಿ ಮೃದಂಗ ಪ್ಲೇ ಮಾಡ್ತಾ ಇದ್ರು. ಹಂಗಾಗಿ ಒಂಥರ ನಮ್ದು ಜೋಡಿ ಚೆನ್ನಾಗಿತ್ತು. ನಾವು ಭಟ್ ಸಿಸ್ಟರ್, ನಾನು ಅಶ್ವಿನಿ ಭಟ್, ಅವಳು ವಾಹಿನಿ ಭಟ್. ನಾನು ವೀಣೆಯಲ್ಲಿ ಇದ್ದೀನಿ, ವೋಕಲ್ ಹಾಡ್ತೀನಿ ಅಂತ ಅವಳು ವೋಕಲ್ ಹಾಡ್ತಾ ಇದ್ಲು. ಅವಳಿಗೆ ನಮ್ಮಪ್ಪ ಮೃದಂಗಂ ಬೇಕು ಕ್ಲಾಸ್ಗೆ ಹಾಕೋದು. ಸೊ ನಾನು ವೀಣೆ, ಅವಳು ಮೃದಂಗಮ್ಮ. ಹಂಗಾಗಿ ನಾವು ನಾರ್ಮಲಿ ಈಗ ದೇವಸ್ಥಾನದಲ್ಲಿ ನವರಾತ್ರಿ ಟೈಮಲ್ಲಿ, ಗಣೇಶ ಟೈಮಲ್ಲೆಲ್ಲ ಪ್ರೋಗ್ರಾಮ್ಗೆಲ್ಲ ಆ ಥರ ನಮ್ಮ ಅಪ್ಪ ಅಮ್ಮ ಚೆನ್ನಾಗಿ ಎನ್ಕರೇಜ್ಮೆಂಟ್ ಕೊಡ್ತಾ ಇದ್ರು. ನಿಮ್ಮ ಮಕ್ಕಳು ಮಾಡ್ತಾರ, ಪ್ಲೇ ಮಾಡ್ತಾರ, ನುಡಿಸ್ತಾರ ವೀಣೆ ಅಂತಿದ್ರೆ ಅವ್ರು ಅವಾಗ ನಮ್ಮನ್ನ ಕರ್ಕೊಂಡು ಕಾರ್ ಮಾಡಿಸ್ಕೊಂಡು, ಯಾಕಂದ್ರೆ ವೀಣೆ ಅಂದ್ರೆ ಯಾವಾಗ್ಲೂ ಒಂದು ದೊಡ್ಡ ಇನ್ಸ್ಟ್ರೂಮೆಂಟ್, ಅದು ಒಂದ್ ಕಡೆ ಇನ್ನೊಂದ್ ಕಡೆ ತಗೊಂಡೋಗೋದೇ ದೊಡ್ಡ ಕಷ್ಟ. ಹಂಗಾಗಿ ಈಗ ಅದೇ ಫ್ಲೂಟು ವಯಲಿನ್ ಅಂದ್ರೆ ಹಿಂಗ್ ಬ್ಯಾಗಲ್ಲಿ ಹಾಕೊಂಡು ತಗೊಂಡ್ ಹೋಗ್ಬೋದು. ವೀಣೆ ಹಂಗಲ್ಲ, ಒಂದ್ ವೆಹಿಕಲ್ ಸಪ್ರೇಟ್ ಆಗಿ ಮಾಡ್ಕೊಂಡು ಅದಕ್ಕೆ ಅಲ್ಲಿ ಹೋಗಿ ಪ್ಲೇ ಮಾಡಿ. ಅದ್ ನಮ್ದು ಯಾವಾಗ್ಲೂ ಕಾಂಬೋ ಪ್ಲೇ ಚೆನ್ನಾಗಿತ್ತು. ನಾನು ನನ್ನ ತಂಗಿ ಒಂದು ಫಸ್ಟ್ ಅರ್ಧ ಗಂಟೆ ಹಾಡೋದು, ಹಾಡಿದ ಮೇಲೆ ಮತ್ತೊಂದು ಅರ್ಧ ಗಂಟೆ ನಾನು ವೀಣೆ, ಅವಳು ಮೃದಂಗ, ಆ ಥರ. ಸೊ ಹಂಗೆ ನಮ್ದು ಅಂದ್ರೆ ಚೆನ್ನಾಗಿ ಇದಾಗ್ತಾ ಇತ್ತು. ಅದಾದ್ಮೇಲೆ ಅವಾಗ ಅದೇ ಇವರು ಇವ್ರ ಮನೆಯಲ್ಲಿ ಹುಡುಕ್ತಾ ಇದ್ರು. ಸೊ ಹಂಗಾಗಿ ಆ ಊರಲ್ಲಿ ಎಲ್ರಿಗೂ ಅಂದ್ರೆ ನಾವು ಮ್ಯೂಸಿಕಲಿ ಇದ್ವಿ ಅಂತ ಗೊತ್ತಿತ್ತು. ಸೊ ಹಂಗಾಗಿ ಇವರು
ಇವರಿಗೂ ಸಂಗೀತ ಆಸಕ್ತಿ ಇರುವ ಕಾರಣ, ಅವ್ರಿಗೂ ಹುಡುಗಿ ಸಂಗೀತ ಇರಬೇಕು ಅಂತ ಬಯಸಿದ ಕಾರಣ ನಿಮ್ಗೆ ಜೋಡಿ ಆಯ್ತು.
ಅದೇ ಜೋಡಿ ಆಗಿದೆ ಆಕ್ಚುಲಿ.
ಜಾತಕ
ನಾವು ಅಂದ್ರೆ ನಾನು ನನ್ಗೇನ್ ಆತರ ಸಂಗೀತ ಗೊತ್ತಿರ್ಬೇಕು ಅಂತ ನಂದೇನ್ ರಿಕ್ವೈರ್ಮೆಂಟ್ ಇರ್ಲಿಲ್ಲ. ನನ್ಗಂದ್ರೆ ಒಳ್ಳೆ ಹುಡುಗ ಯಾವ್ದು ಒಂದು ಅಂದ್ರೆ with whom I can rely, ಆ ಥರ ಒಂದು ಒಳ್ಳೆ ಹುಡುಗ ಬೇಕು ಅಂತ.
ನೀವು ಮದುವೆಗೋಸ್ಕರ ಇಲ್ಲಿ ಬೆಂಗಳೂರು ಇಂಡಿಯಾಕ್ಕೆ ಬಂದ್ರೆ ಸರ್, ಮದುವೆ ಆಗ್ಲಿಕ್ಕೋಸ್ಕರ?
ಅಲ್ಲಲ್ಲ, ಮಾಡ್ಕೊಂಡು ಮತ್ತೆ ಹೋದ್ವಲ್ಲ.
ಆಮೇಲೆ ಅದು ಈಗ ಮದುವೆ ಈಗ 7 ವರ್ಷ ಅಲ್ಲಿದ್ದು.
ಅಲ್ಲಲ್ಲ, 2 ವರ್ಷದಲ್ಲಿ ಮದುವೆ ಆಯ್ತು.
ಅಲ್ಲಿ
ಮದುವೆ ಆಗಿ ಆಮೇಲೆ ಇವಳನ್ನ ಕರ್ಕೊಂಡು ಹೋಗಿ 4 ವರ್ಷ 4.5 ವರ್ಷ ಒಟ್ಟಿಗೆ ಇದ್ವಿ.
ಆ ಕಂಪನಿಯಲ್ಲೇ ಇದ್ರಿ?
ಹಾ, ಅದೇ ಕಂಪನಿಯಲ್ಲಿ ಕಂಟಿನ್ಯೂ. ಹಾಗಾಗಿ ಅವಳು ಮಗಳು ಅಲ್ಲೇ ಹುಟ್ಟಿದ್ದು.
ಅಂದ್ರೆ ನಿಮ್ಮ ಮಗಳು ಅಲ್ಲೇ ಹುಟ್ಟಿದ್ದ ಅದೇ 7 ವರ್ಷದಲ್ಲಿ?
ಹಾ, ಅದೇ 7 ವರ್ಷದಲ್ಲಿ ಅವಳು ಸಹ ಹುಟ್ಟಿದ್ದು.
ಅದೇ ಇವ್ರಂದ್ರೆ ಮದ್ವೆ ಬಂದಾಗನೇ
ಆಗ ನೀವೇನ್ ಮಾಡ್ತಿದ್ರಿ ಅಲ್ಲಿ?
ನಾನು ಅಲ್ಲಿ ಆಕ್ಚುಲಿ ಪಾರ್ಟ್ ಟೈಮ್ ಟೆಂಪ್ರರಿ ಒಂದು ವರ್ಕ್ ಮಾಡ್ತಾ ಇದ್ದೆ. ಮತ್ತೆ ಮೇನ್ ಅಂದ್ರೆ ನಮ್ದು ಹೆಚ್ಚುದು ಮ್ಯೂಸಿಕ್, ನಾವು ಇವರು ಸೇರ್ಬಿಟ್ಟು ಡಿಜಿಟಲ್ ಸ್ಟುಡಿಯೋ ಅಂತ, ಆವಾಗ ರೆಕಾರ್ಡಿಂಗ್ ಸ್ಟುಡಿಯೋ ಎಲ್ಲ ಏನಿರ್ಲಿಲ್ವಲ್ಲ, ಎಲ್ಲ ಅನಲಾಗ್ ಇತ್ತು. ನಾವು ಸೇರ್ಕೊಂಡು ಮ್ಯೂಸಿಕ್ ಅಲ್ಲಿ ತುಂಬಾ ಮಾಡಿದ್ವಿ. ಅಂದ್ರೆ ಅದೇ ಹೇಳಿದ್ವಲ್ಲ, ನಮ್ಮ ಮಗಳು ಮೊದಲು ಒಂದ್ 2 CD release ಮಾಡ್ಕೊಂಡ್ವಿ. ಹಂಗೆ ಕೀಬೋರ್ಡ್, ಹೊಸ ಕೀಬೋರ್ಡ್ ತಗೊಂಡು ಎಲ್ಲ. ಈಗ ನಾನು veena player, I was into music, ನಾನೇನು ಕೀಬೋರ್ಡ್ ಪ್ಲೇಯರ್ ಆಗಿರ್ಲಿಲ್ಲ. ಬಟ್ ಆದ್ರೂ ಮದ್ವೆ ಆಗಿ ಒಂದ್ ವರ್ಷದೊಳಗೆ ನಾವೊಂದು
ಎಷ್ಟು ರಿಸರ್ಚ್ ಮಾಡಿದ್ದೇವೆ ಅಂದ್ರೆ
ಅವಾಗ ಎಲ್ಲ ಈ ತರ ಇನ್ಫಾರ್ಮೇಶನ್ ಎಲ್ಲ ಆನ್ಲೈನ್ ನಲ್ಲಿ ಸಿಗ್ತಾ ಇರ್ಲಿಲ್ಲ. ಸೊ ಕೂತ್ಕೊಂಡು ಅದ್ರಲ್ಲಿ ಹೆಂಗೆ ಇದ್ರಲ್ಲಿ ಹೆಂಗೆ ಒಬ್ರು ಕೇಳೋದು. ನಮ್ದು ಹೆಂಗಿತ್ತು ಅಂದ್ರೆ ಪ್ರತಿ ವೀಕೆಂಡ್ ಹೋಗ್ಬಿಟ್ಟು ಒಂದು ಅಲ್ಲಿ ಗಿಟಾರ್ ಸೆಂಟರ್ ಅಂತ ಒಂದು ಮ್ಯೂಸಿಷಿಯನ್ ಮ್ಯೂಸಿಕ್ ಸೆಂಟರ್, ಅಲ್ಲಿ ಎಲ್ಲ ಇನ್ಸ್ಟ್ರೂಮೆಂಟ್ಸ್, ಈ ಸ್ಪೀಕರ್ಸ್, ಮೈಕ್ರೋಫೋನ್ಸ್ ಅದೆಲ್ಲ ಇರ್ತಿತ್ತು. ಅಲ್ಲಿ ಹೋಗಿ ಕೇಳೋದು, ಅವನ ಹತ್ರ ಕೇಳೋದು ಇದು ಎಲ್ಲಿ ಸಿಗುತ್ತೆ ಹೆಂಗೆ, ನೀವು ಆನ್ಲೈನ್ ಅಲ್ಲಿ ನೋಡಿ ಎಲ್ಲ ರಿಸರ್ಚ್ ಮಾಡಿ ಮಾಡಿ ಕೊನೆಗೆ ಒಂದು ಕೀಬೋರ್ಡ್ ಏನೋ ಆರ್ಡರ್ ಮಾಡಿದ್ವಿ.
ರೆಕಾರ್ಡ್ ಮಾಡಿದ್ರೆ ಮಾಡ್ಬಿಡ್ಬೋದು ಹಂಗಾರೆ.
ಅದೇ.